ಜಾನಕಿ, ಏ ಇವಳೆ ಜಾನಕಿ, ಎಲ್ಲಿದ್ಯಾ? ಎಲ್ಲೋಗ್ಬಿಟ್ಲು? ಇಷ್ಟು ಕರೆದ್ರು ಆ ಅಂತ ಇಲ್ಲ, ಹ್ಞೂ ಅಂತ ಇಲ್ಲಪ್ಪ.
ಅಯ್ಯೋ ಅಯ್ಯೋ ಅಯ್ಯೋ, ಜಾನಕಿ ಜಾನಕಿ, ಏನ್ ಹೇಳಿ?
ಏ, ಒಂಚೂರು ಟೀ ಮಾಡ್ಕೊಂಬ ಇಲ್ಲಿ.
ಟೀ ಮೂರ್ ಗಂಟೆಲಿಂದ ಟೀ ಕುಡಿತಾರೆ ಮರ? ನಾಲ್ಕು ಗಂಟೆ ಟೈಮಲ್ಲೋ ಐದು ಗಂಟೆ ಟೈಮಲ್ಲೋ ಕುಡಿತಾರೆ. ಮೂರ್ ಗಂಟೆಗೆ ಕುಡ್ದಾರಾ? ಟೀ ಪುಡಿನೂ ಇಲ್ಲ. ಟೀ ನಿನಗೆ ಟೀ ಮಾಡ್ಕೊಡಕ್ಕೆ ಇವಾಗ ನನ್ನ ಹತ್ರ. ಹೋಗಿ ಅಂಗಡಿಗೆ ಹೋಗ್ಬಿಟ್ಟು ಟೀ ಪುಡಿ ತರೋಗು. ಟೀ ಪುಡಿ ತಂದ್ಬಿಟ್ಟು ಮಾಡ್ಕೊಂಡು ಕುಡಿ. ನಾನು ಸಿಟಿಗೆ ಹೋಯ್ತಾ ಇದ್ದೀನಿ. ಆ ಸವಿತಾ ಸೀರೆ ತಗೋಬೇಕು ಒಂದು. ಇಬ್ರು ಹೋಗ್ಬಿಟ್ಟು ಸೀರೆ ತಗೊಬತ್ತೀವಿ. ಹೋಗಿ ಟೀ ಟೀ ಮಾಡ್ಕೊಂಡು ಕುಡಿ ಹೋಗಿ ನೀನೇ.
ನಮ್ಮಪ್ಪ ಅವ್ವ ಅವ್ರು ಹೊಡಿಬೇಕು ಮೊದಲು, ಇಂಥ ರಾಕ್ಷಸಿ ತಂದು ಕಟ್ಟಿದ್ಕೆ ನನಗೆ.
ಅಯ್ಯೋ, ನಾನು ಹೊಡಿಬೇಕು ಕಂತ ಕರ್ಕ ಬನ್ನಿ ನಿಮ್ಮ ಅಪ್ಪ ಅವನ. ಇಂಥ ಮನೆಗೆ ಮದುವೆ ಮಾಡ್ಕೊಂಡು ಕರ್ಕ ಬಂದ್ರಲ್ಲ ನನ್ನ ಅಂತ. ಸರಿ, ನಾನು ಇವಾಗ ರೆಡಿ ಆಗಿದ್ದೀನಿ. ನಾನು ಇವಾಗ ಟೀ ಎಲ್ಲ ಮಾಡೋಕ್ಕಾಗಲ್ಲ. ಸವಿತಾ ಬರ್ತಾಳೆ, ಹೋಯ್ತಾ ಇರ್ತೀನಿ ನಾನು.
ಹೋಗಮ್ಮ ತಾಯಿ, ಹೋಗ್ಬಿಟ್ ಬಾ, ನೆಮ್ಮದಿಯಾಗಿ ಹೋಗ್ಬಿಟ್ ಬಾ. ನೀನ್ ಬರೋ ತನಕ ನೆಮ್ಮದಿಯಾಗಾರು ಇರ್ತೀನಿ ಮನೇಲಿ.
ಅಕ್ಕ, ಜಾನ್ಕಕ್ಕ, ಜಾನ್ಕಕ್ಕ, ಏ ಅರ್ಚ್ಬೇಡ, ಇರು ಇರು ಬಂದೆ.
ಆಹಾ, ಬಂದ್ಬಿಟ್ರು ಇವಳು ಬಾಳಗಳು.
ಓಹೋ, ಏನ್ ಜಯನ ಬಂದ್ಬಿಟ್ಟವಳೆ. ಹೂಕಂದ್ ಬಾರಕ್ಕ, ನಾನು ಸೀರೆ ತಗೋಬೇಕಂತೆ. ಹೆಂಗೋ ಸವಿತಕ್ಕ ಹೋಯ್ತಿತ್ತಲ್ಲ, ಅದಕ್ಕೆ ನಾನು ಬಂದೆ ಅತ್ತಗೆ. ಹಾ ಹಾ ನಡೀರಿ ಮತ್ತೆ, ಮುಂದ್ ಮುಂದಕ್ಕೆ ನಡೀರಿ, ಬರ್ತೀನಿ ನಾನು. ಏ, ಬಾರಕ್ಕ, ಇನ್ನೇನು ಇಷ್ಟೊತ್ತಾಯ್ತು, ಟೈಮ್ ಆಯ್ತು ಆಲೇ ಮೂರುವರೆ ಆಗಾಕ್ ಬತ್ತು. ಹಾ ಹಾ, ನಡೀರಿ ಹೋಗೋಣ. ಅಕ್ಕ ಅಕ್ಕ ನಡಿ ಬೇಗ, ಬಸ್ ಬಂದದೆ, ಓಡ್ ಬಾ. ಏ ಓಡಿ ಓಡಿ ಬೇಗ ಓಡಿ, ಇನ್ನು ಹೊಂಟ್ಬಿಡ್ತಾನ ಅವನು. ಆಮೇಲೆ ಇನ್ನು ಅರ್ಧ ಗಂಟೆ ಬಸ್ ಇಲ್ಲ, ನಡಿ ಓಡ್ ನಡಿ. ಏ ಅಬ್ಬಾ, ಸುಸ್ತಾಯ್ತು ಕಣವ. ಈ ರಶಲ್ಲಿ ಸೀಟ್ ಹುಡಿಕೊಂಡು ಬರೋದಕ್ಕೂ ಹತ್ಕುವೆ ಉಂಡಿದ್ದೆಲ್ಲ ಅರ್ಗೆ ಹೋಯ್ತು ನನಗೆ. ಹಾ, ಈ ಹೆಂಗಸ್ರೆಲ್ಲ ಆಧಾರ್ ಕಾರ್ಡ್ ಇಟ್ಕೊಂಡು ಬಂದು ಬಂದು ಬಸ್ ಕತ್ತಿ ಬಸ್ಸಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ವಲ್ಲವ. ಈ ಫೋನ್ಗಂತೂ ಒತ್ತು ಇಲ್ಲ ಗೊತ್ತು ಇಲ್ಲ, ಯಾವಾಗಂದ್ರ ಅವಾಗ ಟೆಣ್ಣೆಣ್ಣ ಅಂತ ಬಡ್ಕೋತಾ ಇರ್ತದೆ ಹುಚ್ಚು ಬಂದಂಗೆ. <laughs> ಎತ್ ಮಾತಾಡಕ ಅದ್ಯಾರೋ ಗೌಡ್ರು ಮಾಡಿರ್ಬೇಕನ್ನಕಂತೆ, ನಿಮ್ಮನ್ ಮಿಸ್ ಮಾಡ್ಕೊಂಡು ಫೋನ್ ಮಾಡಿರ್ಬೇಕು. ನನ್ನ ನಮ್ಮನೆ ಗೌಡ್ರು ಮಿಸ್ ಮಾಡ್ಕೊಳ್ಳೋದ? ಅಯ್ಯೋಯ್ಯೋ ದೇವ್ರೇ, ಅವನು ಇಲ್ಲೇ ಎಲ್ಲಾರ ಬಸ್ ಕಡೆಗೆ ಸಿಕ್ಕಿ ಹೋಗ್ಬಾರ್ದಾ ಅಂತ ದೇವ್ರ ಹತ್ರ ಬೇಡ್ಕೊಂತಿರ್ತಾನ ನನ್ ಗಂಡ. ಎತ್ ಮಾತಾಡೋದು ಯಾರು? ಏ ಕಟ್ಟಿ ಆಯ್ತಲ್ ಮಗ, ಮಾಡ್ತಾರ ಬಾ ಇನ್ನೊಂದ್ಸತಿ ಅವರೇ ಬೇಕಾದವ್ರು. ಕೋ ಗೌಡ್ರು ಗಿಡ್ರು ಇರ್ಬೇಕು, ಅದೇನು ಎತ್ ಮಾತಾಡೋ ನೋಡು ಯಾರು ಫೋನ್ ಮಾಡಿದಾರು ಅಂತ. ಇರ್ಲೆ ಮಗ, ನೋಡ್ತೀನಿ ಅದು ಯಾರ ಅಂತ. ಒಂದ್ ಎರಡು ರಿಂಗ್ ಆಗೋದಕ್ಕೆ ಕಟ್ ಮಾಡ್ಬಿಟ್ರಪ್ಪ, ಅದು ಯಾರೋ ಕಾಣೆ. ಹಲೋ, ಯಾರು ಮಿಸ್ ಕಾಲ್ ಕೊಟ್ಟಿದ್ರಲ್ಲ? ಹಲೋ ಅಕ್ಕ, ನಾನು ಗಿರಿಜಾ, ಎಲ್ಲಿದ್ಯಾ? ಓ ಗಿರಿಜ್ನಾ? ಏ ಎಲ್ಲಿಲ್ಲ ಕಣ್ ಮಗ, ಇಲ್ಲಿ ಸಿಟಿಗೆ ಬಂದಿದ್ದ ಸೀರೆ ತಕೊಳಕ್ಕೆ. ಏನ್ ಹೇಳು ಅಕ್ಕ? ಇಲ್ಲಿ ಆ ಸಂಘದ್ದು ಮ್ಯಾನೇಜರ್ ಬಂದವ್ರೆ, ನಾನು ಸಾಲ ತಕೊಳಕ್ ಹೇಳಿದ್ನಲ್ಲ ಅದಕ್ಕೆ ಆಧಾರ್ ಕಾರ್ಡ್ ಬೇಕಂತ ನಿಮ್ಮೆಲ್ಲರ್ದುವೆ. ಒಂಚೂರು ಬಾಯಿಲಿ ನೀನು ಬೇಗ ಇಲ್ಲಿ. ಆ ಮಗ, ಸೀರೆ ತಗೊಂಡ್ ಬರ್ತೀವಿ, ಒಂದು ಒಂದು ಆರು ಗಂಟೆ ಹಂಗೆ ಬರ್ತೀವಿ, ಆ, ಅಲ್ಲೇ ಇರು, ಆ, ಬಂದ್ ಬಂದಾದ್ಮೇಲೆ ಕೊಡ್ತೀನಂತೆ. ಇಲ್ಲ ಅವ್ರಿಗೆ ಹೇಳ್ಬಿಡು, ಆ, ಬರ್ತಾರೆ ಸಿಟಿಗೆ ಹೋಗೋರೆ, ಬಂದ್ಬಿಟ್ಟು ಕೊಡ್ತಾರೆ ಅಂತ ಹೇಳು. ಇಲ್ಲಾಂದ್ರೆ ಫೋನ್ ಕೊಡು, ನಾನೇ ಹೇಳ್ತೀನಿ ಅವ್ರಿಗೆ. ಕೋ ಇಲ್ಲಕಂತೆ, ಬಾಯಿಲಿ ಬೇಕಂತೆ ಆಧಾರ್ ಕಾರ್ಡ್ ಇವತ್ತೇ ಬೇಕು, ನಂಗೆ ಬೇರೆ ದುಡ್ಡು ಅರ್ಜೆಂಟ್ ಬೇಕಾಗದಕ್ಕಂತೆ. ನಿಂಗೆ ಅರ್ಜೆಂಟ್ ಬೇಕಾಗಿದೆ, ನಾನೇನವ ಮಾಡೋಣ? ಆ ನೀನ್ ಬರ್ಬೇಕಾದ್ರೆ ಹೇಳ್ಬೇಕಾಗಿತ್ತು, ಸಂಘದವ್ರು ಬರ್ತಾರೆ ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಹೋಗು ಅಂತ. ನಾನು ಇಲ್ಲಿಗೆ ಬಂದಿದ್ದೀನಲ್ಲ, ಈಗ ಸೀರೆ ತಗೊಳ್ದೆ ಹೆಂಗ್ ವಾಪಸ್ ಬರೋಣ? ನಾನು ಸೀರೆ ತಕೊಂಡೇ ಬರೋದು. ಅಕ್ಕ ನಿಂಗೆ ನಾನು ಹೇಳೋದು ಅರ್ಥ ಆಯ್ತಲ್ವಾ? ಇಲ್ಲಿ ಸಂಘದ ಆಫೀಸರ್ ಬಂದವ್ರೆ, ಬಾಯಿಲಿ ನೀನು. ನಾನು ನಿನ್ ಸಂಘದಲ್ಲಿ ದುಡ್ಡು ತಗೋಬೇಕಾದ್ರೆ ನಾನು ನಿನ್ ಸೈನ್ ಕೊಟ್ಟಿದ್ದಿಲ್ವಾ? ಬಾ, ನಂಗೆ ಆಧಾರ್ ಕಾರ್ಡ್ ಕೊಡ್ಬಾ, ನೀನು ಸೈನ್ ಕೊಡ್ಬಾ. ಇದ್ಯಾಕ್ಲೆ ಹಿಂಗಾಡ್ತಾ ಇದೀ? ಹ್ಞೂ, ನೀನು ಹಾಕೊಟ್ಟಿದ್ದಿ, ನಾನು ಹಾಕೊಡ್ತೀನಪ್ಪ ನಾಳಿಕೆ. ಈಗಲೇ ಬಾ ಅಂತಂದ್ರೆ ಏನ್ ಹಾರ್ ಬರೋಣ? ಇಲ್ಲೇನು ಹೆಲಿಕಾಪ್ಟರ್ ಮಾಡಿದ್ಯಾ ನೀನು ಬರಕ್ಕೆ? ಬರ್ತೀನಿ ತಗೋ, ಆರು ಗಂಟೆಗೆ ಬಂದ್ಬಿಟ್ಟು ಹಾಕೊಡ್ತೀನಿ. ಅದೇನು ಆಧಾರ್ ಕಾರ್ಡ್ ಬೇಕು ತಂದ್ಕೊಡ್ತೀನಂತೆ. ಹಿಂಗೇನು ಏನ್ ಹಿಂಗಾಡ್ತಾ ಇದೆಯಲ್ಲ ನೀನು? ಅಕ್ಕೋ ದಮ್ಮಯ್ಯ ಬಾರಕ್ಕ ಇಲ್ಲಿ, ಏ ನಂಗೆ ಹುಚ್ಚಿಡ್ಸ್ಬೇಡ ಇಲ್ಲಿ. ಒಂದ್ಸಲ ಅರ್ಜೆಂಟ್ ದುಡ್ಡು ಬೇಕು ನನಗೆ, ಇವತ್ತು ಕೊಟ್ರೆ ನಾಳೆಗೆ ದುಡ್ಡು ಕೊಟ್ಟಾರಂತೆ. ನೀನು ನೀನು ಬರೋಷ್ಟ್ರಲ್ಲಿ ಇವ್ರು ಒಂಟೆ ಹೋಗಿರ್ತಾರೆ, ಆಮೇಲೆ ಮತ್ತೆ ನಾಳೆಗೆ ಬಂದರೋ ಇಲ್ವೋ. ಏ ಬಾಯಿಲಿ ಹೋಗಿವಂತೆ, ಆಮೇಲೆ ನಾಳೆಗೆ ಸೀರೆ ತರಿವಂತೆ. ಏನ ಇವತ್ತು ಮತ್ತೆ ವಾಪಸ್ ಊರಿಗೆ ಬಂದು ನಾನು ನಾಳೆಗೆ ಬರೋಣ? ಹ್ಞೂ ನಡಿ, ಕೆಲಸ ನೋಡೋಗು. ಇವತ್ತು ಮಾಡ್ಬಿಟ್ಟು ಎಲ್ಲ ಮಾಡ್ಬಿಟ್ಟು ಬರೋಷ್ಟೆಲ್ಲ ಸುಸ್ತಾಗಿದ್ದೀನಿ ಕಂತೆ, ಮತ್ತೆ ನಾಳೆಗೆ ಯಾರು ರೆಡಿಯಾಗಿ ಬರೋರು? ಇವತ್ತು ರೆಡಿ ಆಗೋಷ್ಟೆಲ್ಲ ಸುಸ್ತಾಯ್ತು ನನಗೆ. ಈ ಬಸ್ಸಲ್ಲಿ ಬರೋ ಅಷ್ಟೊತ್ತಿಗೆ ಎಲ್ಲನೂ ನನಗೆ ಸೀಟ್ ಸಿಗದೆ ನಿಂತ್ಕೊಂಡ್ ಬಂದಿದ್ದೀನಿ, ಕಾಲ್ ನೋವ್ತಾವೆ. ಈಗ ನಾನಂತೂ ಸೀರೆ ತಗೊಳ್ದೆ ಅಂತೂ ಊರು ಕಾಲ್ ಮಡಗೋದಿಲ್ಲ ನಾನು. ಮಡಗ್ತೀನಿ ಫೋನ್ ಈಗ, ನನಗೆ ಮಾತಾಡಕ್ ಟೈಮ್ ಇಲ್ಲ. ನಾನು ಇವಾಗ ಸೀರೆ ತಗೊಳಕ್ ಹೋಗ್ಬೇಕು, ಮಡಗ್ತೀನಿ. ಅಕ್ಕ ಮಡಗ್ಬಿಡ ತಡಿಯಕ್ಕ, ಬಾರಕಲಿ ಅಕ್ಕ. ಏನಾದ್ರೂ ಬಡ್ಕೊಂಡು ಕೆಚ್ಕೊ, ನಾನಂತೂ ಫೋನ್ ಮಡಗ್ತೀನಿ. ಯಾಕಕ್ಕ ಏನಾಯ್ತು ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಿ? ನೋಡ್ಲೆ ಮತ್ತೆ ಆ ಗಿರ್ಜಿ ನಂಗೆ ಗೊತ್ತು, ನನ್ ಬರ್ಬೇಕಾರೆ ಅವಳು ಬಾಗತ್ತವ್ ನಿಂತ್ಕೊಂಡು ನೋಡಿದ್ಲು ಅಂತ. ಆ ನೋಡಿದ್ ಹೊಟ್ಟೆ ಅವರಿಗೆ ಇವತ್ತು ಸಂಘದ ಮಾಸ್ಟರ್ ಬಂದವ್ರೆ ಹೇಳ್ಬಿಟ್ಟು ಕಳ್ಸಕ್ಕಾಕಿಲ್ವಾ, ನಾಳೆಗೆ ಬನ್ನಿ, ಇಲ್ಲ ಒಂದು ಆರು ಗಂಟೆ ತನಕ ತಡೀರಿ ಆಧಾರ್ ಕಾರ್ಡ್ ಕೊಡ್ತೀನಿ ಅಂತ. ಇಲ್ಲ ನಾನು ಬರ್ಬೇಕಾರೆ ಹೇಳೋರು ಅದು ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಹೋಗಿ ಅಂತ. ನಮ್ಮ ಮೂರು ಜನ ಬರೋದ ನೋಡಿದ್ಲು ಅವಳು, ಅವ್ಳು ನೋಡಿದ್ ನಾನು ನೋಡಿದೆ. ಈಗ ಫೋನ್ ಮಾಡ್ಬಿಟ್ಟು ಮ್, ಆ ಸಂಘದ ಆಫೀಸರ್ ಬಂದವ್ರೆ ಇಲ್ಲಿ ಬಾಯ್ಲಿ ಬಿ ನಾನು ಸಂಘಕ್ಕೆ ಅರ್ಜಿ ಹಾಕ್ಬೇಕು, ಲೋನ್ ತಗೊಳಕ್ಕೆ ಬಾಯ್ಲಿ ನೀನು ಆಧಾರ್ ಕಾರ್ಡ್ ಕೊಡ್ಬಾ ಅಂತ ಹೊಳ್ಳೆ ನೋಡು ಮತ್ತೆ ಎಂಥವಳು ಇರ್ಬೇಕು ಇವಳು. ಅಯ್ಯೋ ನಾಳೆಗೆ ಕೊಟ್ರು ಇಸ್ಕೊತಾರೆ ಕಂತಕೋ, ಅದಕ್ಕೇನಂತೆ ಗೊತ್ತಿಲ್ವಾ, ಸಂಜೆಗೆ ಹೋದ್ರು ಇಸ್ಕೊತಾರೆ ಅಂದ್ಬಿಟ್ಟು ಅವಳಂಗ ಆಡ್ತಾ ಇರೋದು. ನಾವು ಬಂದ್ವಲ್ಲ ಅವಳನ್ನ ಕರೀತೆ, ಅದಕ್ಕೆ ಉರ್ಕೊಂಡು ಫೋನ್ ಮಾಡಿರೋದಕ್ಕಂತ ಸುಮ್ಮನಿರು, ನಂಗೆ ಗೊತ್ತಿಲ್ವಾ.
ಅಯ್ಯೋ ಬಿಡಿ ಅಮ್ಮ, ಅವ್ರು ಕೊಡ್ದಿದ್ರು ಪರವಾಗಿಲ್ಲ, ಅವ್ರು ನಾಳೆ ಕೊಟ್ಟರು ಆಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಕೊಡಿ ಸಾಕು, ಅದರಲ್ಲೇ ಮಾಡಿಸ್ತೀನಿ ಲೋನು. ನೀವು ನಾಳೆ ಬರ್ತೀನಲ್ಲ, ನಾಳೆನೋ ನೆಕ್ಸ್ಟ್ ವಾರನೋ, ಅವಾಗ ಅವ್ರ ಆಧಾರ್ ಕಾರ್ಡೆಲ್ಲ ಕಲೆಕ್ಟ್ ಮಾಡಿ ಇಟ್ಟಿರಿ. ನಿಮ್ಮ ಆಧಾರ್ ಕಾರ್ಡ್ ಕೊಡಿ ಸಾಕು ಇವಾಗ.
ಸರ್ ಅವ್ರಿಗೆ ಮಾಡ್ಬೇಕಾದ್ರೆ ನಮ್ದೆಲ್ಲಾನು ಮೊದಲನೇ ದಿನನೇ ಇಸ್ಕೊಬಿಟ್ರಿ. ಇವಾಗ ಅವರು ನನಗೆ ಮಾಡ್ಬೇಕಾರೆ ಒಂದು ವಾರ ಬಿಟ್ಟು ಕೊಟ್ರು ನಡೀತದೆ ಅಂತೀರಲ್ಲ. ಫೋನ್ ಮಾಡಿ ಸರ್ ಇವಾಗ ಅವ್ರಿಗೆ ಫೋನ್ ಮಾಡ್ಬಿಟ್ಟು ಈಗಲೇ ಬನ್ನಿ, ಆ, ನೀವು ತಗೋಬೇಕಾದ್ರೆ ಅವ್ರ ಕೊಟ್ಟಿಲ್ವಾ, ಇವಾಗ ಇವ್ರು ತಗೋತಾವ್ರೆ ಇವ್ರಿಗೆ ಹಾಕೊಡಿ ಬನ್ನಿ ಅಂತ ಅಂದ್ಬಿಟ್ಟು ನೀವು ಫೋನ್ ಮಾಡಿ ಇವಾಗ.
ಅಯ್ಯೋ ಪರವಾಗಿಲ್ಲ ಬಿಡಿ, ಅವ್ರು ಮಾಡಿಸ್ಕೋಬೇಕಾದ್ರೆ ನೀವೆಲ್ಲ ಅಲ್ಲೇ ಇದ್ರಿ ತಗೊಬನ್ನಿ ಇವಾಗಲೇ ಅಂತ ಅಂದೆ, ಕೆಲಸ ಬೇಗ ಬೇಗ ಮುಗ್ದೋಯ್ತದೆ ಅಂತ. ಬುಡಿ, ಇನ್ನೇನು ನೋಡೋಕ್ಕಾಯ್ತದೆ, ಅವರೆಲ್ಲ ಹೊರಗಡೆ ಹೋಗಿದ್ದಾರಂತಲ್ಲ, ನೆಕ್ಸ್ಟ್ ವೀಕೋ ಅಥವಾ ಬುಧವಾರನೋ ಗುರುವಾರನೋ ಬರ್ತೀನಿ ಈ ಕಡೆಗೆ ಮತ್ತೆ. ಆವಾಗ ಎಲ್ಲರನ್ನೂ ಇಸ್ದು ಮಡಗಿರಿ, ನಾನು ಇಸ್ಕೊಂಡು ಹೋಗ್ತೀನಿ.
ಅಲ್ಲ ಸರ್, ನೀವು ಅವ್ರಿಗೊಂಥರ ಇವ್ರಿಗೊಂಥರ ಮಾಡ್ತೀರಾ? ಏ ಹಂಗಾಗೋದಿಲ್ಲ. ಆ, ಇವಾಗ ಫೋನ್ ಮಾಡಿ ಅವ್ರಿಗೆ, ನೀವು ಫೋನ್ ಮಾಡ್ಬಿಟ್ಟು ಕರೀರಿ, ಈಗ ಬಂದು ಕೊಡಮ್ಮ ಅಂತ ಅಂದ್ಬಿಟ್ಟು. ನಾನು ಅಷ್ಟೇ ಆಮೇಲೆ ಫೋನ್ ಮಾಡಿ ಕರೀರಿ ನೀವು ಇವಾಗ.
ಬಿಡಿ ಅಮ್ಮ, ಪರವಾಗಿಲ್ಲ, ಏನಾಗಲ್ಲ, ಪರವಾಗಿಲ್ಲ. ನಿಮ್ಮ ಒಬ್ರದ್ದೇ ಇಟ್ಕೊಂಡು ಲೋನ್ ಮಾಡಿಸ್ಕೊಡ್ತೀನಿ ಬಿಡಿ. ನಾನೇನು ಅವ್ರು ಇಲ್ಲದೇ ಇದ್ದರೆ ಲೋನ್ ಆಗಲ್ಲ ಅಂತೇನು ಅಂತ ಇಲ್ವಲ್ಲ. ಅವರು ಆಮೇಲೆ ಕೊಡ್ತೀನಿ ಅಂದವ್ರಲ್ವಾ, ಕೊಡಲಿ ಬಿಡಿ, ನೆಕ್ಸ್ಟ್ ವೀಕ್ ಏನಿಲ್ಲ, ಪರವಾಗಿಲ್ಲ.
ಹಾ, ಇವ್ನಿಗೇನೊಂದು ಫೋನ್ ಮಾಡೋಕೆ ನಳ್ತಾವ್ನಲ್ಲ, ಅವ್ರಿಗೆ ಮಾಡಿಸ್ಕೊಡ್ಬೇಕಾದ್ರೆ ನಂದ ಒಂದೇ ದಿನದಲ್ಲಿ ಇಸ್ಕೊಳ್ಬಿಟ್ಟ. ಇವಾಗ ನಾನು ಮಾಡಿಸ್ಕೋಬೇಕಾದ್ರೆ ಅವ್ರಿಗೂ ಫೋನ್ ಮಾಡಿ ಹಂಗೆ ಇಸ್ಕೊಳ್ಳೇಳು. ಅವರೆಲ್ಲರೂ ಮಾತಾಡ್ಕೊಂಡು ಹೋಗೋರೆ ಸೀರೆ ತರಕ್ಕೆ. ನನ್ ಕರ್ದಿದ್ರೆ ನನ್ ಬರಕಿಲ್ಲ ಅಂತಿದ್ನಾ? ಅಯ್ಯೋ, ಏನ್ ನುಗ್ಕೊಂಡು ಹೋಯ್ತಾರೆ ಅಂತಾರೆ ಮೂರ್ ಜನನೂ. ಅಬ್ಬಬ್ಬಬ್ಬ, ಅವ್ರದ್ದು ಫೋನ್ ಮಾಡಿ ಕರ್ಸಿ ಇವತ್ತು ಸೀರೆ ಸಿಗ್ದಂಗಾಗ್ಲಿ ಅಂತ ಅಂದ್ರೆ ಇವಯ್ಯ ಫೋನ್ ಮಾಡಕ್ ಬರೀ ಸಾಯ್ತಾವನೆ.
ಸರಿ ಅಮ್ಮ, ನಾನು ಹಂಗಿದ್ರೆ ಬರ್ತೀನಿ ಇವಾಗ.
ಸರಿ, ಹೋಗ್ಬಿಟ್ಟು ಬನ್ನಿ. ಓಹೋ ಹೋ, ಇಲ್ಲಿ ಬತ್ತೈತೆ ಈ ಗುಂಡ್ ಪಾರ್ಟಿ. ಬಿಟ್ಬಿಟ್ಟು ಹೋಗೋಳೆ ಸೀರೆ ತರಕ್ಕೆ. ಅವನ ಆ ಬೀದಿ ಈ ಬೀದಿ, ಅವ್ರ ಮನೆ ಬಾಗ್ಲು ಇವ್ರ ಮನೆ ಬಾಗ್ಲೇನು ಎಣಿಸ್ತಾವನೇನೋ ದಾಪ್ಕಾಲ್ ಇಟ್ಕೊಂಡು ಹೆಜ್ಜೆ ಹೆಜ್ಜೆಗುವೆ ಕುಡ್ಕೊಂಡು ಆ ಬೀದಿಗೆ ಈ ಬಾಗ್ಲಿಗೆ ಬಿದ್ದಿ ಎದ್ದಿ ಬತ್ತಾವನೆ. ಬರ್ಲಿ ತಡಿ, ಕೇಳ್ತೀನಿ.
ಓ, ಇದ್ಯಾಕೋ ಗಿರಿಜವ್ವ, ಇದ್ಯಾಕೆ ನಮ್ಮನೆ ಬಾಗ್ಲಲ್ಲಿ ನಿಂತಿದ್ದೀ?
ಅಣ್ಣ, ಏನಿಲ್ಲ, ನಿಮ್ಮ ಮನೆಯವ್ರು ನೋಡೋಣ ಅಂತ ಬಂದೆ. ಎಲ್ಲೋ ಹೋಗೋರೆ ಬಾಗ್ಲಕೊಂಡು?
ಅವಳೇನೋ ಸೀರೆ ತರಕ್ ಹೋಗೋಳೆ ಕಣಮ್ಮ. ಅವಳು ತಾವು ಸೀರೆ ಇತ್ತಿಲ್ವಲ್ಲ, ಅವಳು ಉಣಿಸ್ಕೊಂಡು ಹೋಗೋ ಸೀರೆ ಅವೇ ಅಂದ್ರು ಅದೇನೋ ಸೀರೆ ತತ್ತೀನಿ ಅಂತ ಹೋದ್ಲು. ಅವರಿಬ್ರು ಅವಳ ಬಂಟ್ರು ಬಂದಿದ್ರು, ಅವರಿಬ್ರು ಕಟ್ಕೊಂಡು ಹೋದ್ಲು ಪ್ಯಾಟೆಗೆ.
ಅಲ್ಲ ಕಣಣ್ಣ, ಹೋದ್ ತಿಂಗಳು ನಾಲ್ಕು ಸೀರೆ ತಗೊಂಡವ್ರೆ. ಇಲ್ಲೇ ಮನೆ ತಕ್ ಮಾರಕ್ ಬಂದಿದ್ದ ಅನ್ಬಿಟ್ಟು ನಾಲ್ಕು ಸೀರೆ, ಒಂದು ಎರಡ್ ಸಾವಿರ ರೂಪಾಯಿಂದು, ಒಂದು ಸಾವಿರ ರೂಪಾಯಿಂದು, ಎರಡು ನಾನೂರು ನಾನೂರು ರೂಪಾಯಿನೋ ತಗೊಂಡವ್ರೆ. ಈಗ ಮತ್ತೆ ಸೀರೆ ತಗೊಬರಕ್ ಹೋಗೋರಾ?
ಅವಳಿಗೆ ಯಾವ ಬಡ್ಡಿ ಮಗ ಹೇಳ್ತಾನೆ ಬಿಡವ. ಅದೇ ಹೇಳ್ತಾ ಇಲ್ವಾ, ಅವಳನ್ನ ಅವಳನ್ನ ಅದ್ರೆ ಸೀರೆಲ್ಲೇ ಸುಡ್ಬೋದು ಅವಳು ಸತ್ತೋದ್ರೆ. ಅವಳಿಗೆ ಏನು ಮರನೂ ಹಾಕಂಗಿಲ್ಲ, ಆ, ಏನಿಲ್ಲ, ತುಪ್ಪನೂ ಸುರಿಯಂಗಿಲ್ಲ. ಆ ಸೀರೆನೇ ಸುತ್ತರೆ ಅದೇ ಅವಳು ಉರ್ದೋಗಷ್ಟು ಸೀರೆ ಅವೆ. ಅಂದ್ರೂ ಬಿಡೋದಿಲ್ಲ ಅವಳು, ತಗತಾನೇ ಇರ್ತಾಳೆ, ತಗತಾನೇ ಇರ್ತಾಳೆ ಸೀರೆ. ಅದು ಯಾವ ಹುಚ್ಚು ಬಡ್ಡಿ ಮಗ ಹೇಳ್ ಸಾಯ್ತಾನ್ ಬಾ ಅವಳಿಗೆ.
ಅಯ್ಯೋ, ನೀನ್ ಲೂಸ್ ಬಿಟ್ಟಿರೋದಕ್ಕಂತ ತಗೋಣ. ನೀನು ಸ್ಟ್ರಿಕ್ಟ್ ಆಗಿದ್ದಿದ್ರೆ ಯಾಕಂಗ್ ತಗೋತಿದ್ರು? ಮನೆ ಹೆಂಗಸ್ರು ಅಷ್ಟೊಂದ್ ತರಿ ಸೀರೆ ತಗೊಂಡ್ರೆ ಚಂದವಾ? ನನ್ ಗಂಡನು ನೋಡು, ವರ್ಷಕ್ಕೊಂದ್ ಸೀರೆ ಕೊಡ್ಸು ಅಂದ್ರೆ ಅದನ್ನು ಅಯ್ಯೋ ಆ ಹ್ಞೂ ಅನ್ಕೊಂಡ್ ಕೊಡಿಸ್ತಾನೆ. ನಿಮ್ ಮನೆಯವರು ತಿಂಗ್ಳಿಗೆ ನಾಲ್ಕು ನಾಲ್ಕು ಸೀರೆ ತಗೋತಾರೆ. ನೀನು ಗಟ್ಟಿಯಾಗಿ ಹಿಡ್ಕೊಂಡಿದ್ದಿದ್ರೆ, ಅವಳನ್ನ ಜೋರ್ ಮಾಡಿದ್ರೆ ಸುಮ್ನಿರೋರು ಅವಕ್ಕನವೇ. ನೀನ್ ಹಂಗ್ ಲೂಸ್ ಬಿಟ್ಟಿರೋದಕ್ಕಂತ ತಗೋ.
ಇನ್ನೇನು ಮಾಡ್ತೀವಿ ಬಿಡವ, ಓಲಿ ಅತ್ತಾಗೆ. ಇನ್ನೇನು ನಾವಿನ್ನೇನು ಖುಷಿ ಪಡ್ಸಕ್ಕಾಗತ್ತ ಅವಳನ್ನ? ಅವಳು ಮದ್ವೆಯಾಗಿ ಬಂದಾಗಿಂದ ಒಂದು ಒಡವೆ ಕೊಡ್ಸಿಲ್ಲ, ಏನಿಲ್ಲ. ಅಯ್ಯೋ, ಸೀರೆ ತಗೊಂಡು ಖುಷಿಯಾಗಿರ್ತಾಳಲ್ಲ ಬಿಡುವತ್ತಾಗೆ. ಅದನ್ನಾರ ಹೆಂಗೋ ಇಕ್ಕೊಂಡು ಉಟ್ಕೊಂಡು ಹೆಂಗೋ ಖುಷಿಯಾಗಿರಲ್ಲಂತ, ಇನ್ನೇನು ಮಾಡಿ.
ಅಯ್ಯೋ, ನಾನು ಇವ್ರ ಗಂಡ ಹೆಂಡತಿ ಜಗಳ ತಂದಾಕಣ ಅಂತ ಪ್ಲಾನ್ ಮಾಡಿದ್ರೆ ನನ್ನ ಬಿಟ್ಟು ಹೋಗಿರೋದಕ್ಕೆ ಇವ್ನು ನೋಡಿದ್ರೆ ಹಿಂಗಂತಾನಲ್ಲಪ್ಪ. ಹ್ಞೂ, ಯಾಕೋ ಸರಿ ಐತಲ್ಲ. ತಡಿ, ನಾನೇ ಮನೆಗೆ ಹೋಗ್ಬಿಡ್ತೀನಿ. ಸರಿ ಕಣಣ್ಣ, ಬರ್ತೀನಿ. ನಾನು ಇನ್ನೊಬ್ರ ಮನೆ ಬಾಗಿಲು ನಿಂತ್ಕೊಂಡ್ರೆ ನನ್ನ ಗಂಡ ಬೈತಾನೆ. ಬರ್ತೀನಿ ಕಣಣ್ಣ.
ಸರಿ, ಬರೋಗ ಬಾ, ಆಯಿತು.